ಇದು ಗಣಿತದ 7.7ನೇ ಚಟುವಟಿಕೆ ಅಲ್ವಾ? ಹಂಚಿಕೆ ಮಾಡು, ಉತ್ತರ ತಿಳಿಸು ಅಂತ ಇದೆ. ಇದು ಮೂರನೇ ಗುಂಪಲ್ಲಿ ಚಟುವಟಿಕೆ ನಡೆಯೋದು, ಹೌದಲ್ವಾ? ನಿಮಗೆಲ್ಲ ಗೊತ್ತಿದೆ ಯಾವ ಥರ ಇದನ್ನು ಗುಂಪು ಮಾಡೋದು ಅಂತ. ಇಲ್ಲಿ ನಿನ್ನ ಹುಟ್ಟುಹಬ್ಬ, ನಿನ್ನ ಬಳಿ 18 ಚಾಕ್ಲೇಟ್ಗಳಿವೆ. ಅಂದರೆ ನಿನ್ನದು ಬರ್ತಡೇ, 18 ಚಾಕ್ಲೇಟ್ಗಳಿವೆ. 6 ಗೆಳೆಯರಿಗೆ 3 3ರಂತೆ ಕೊಡ್ಬೇಕು ನೀವು, ಅರ್ಥ ಆಯ್ತಾ? ಈಗ ನಮ್ಮ ಹತ್ರ ಚಾಕ್ಲೇಟ್ ಇಲ್ಲ ಸದ್ಯಕ್ಕೆ, ನಾವು ಈ ಬೀಜಗಳನ್ನೇ ಚಾಕ್ಲೇಟ್ ಅಂತ ತಗೋಬೇಕು. ಎಷ್ಟು ಚಾಕ್ಲೇಟ್ಗಳು ಅಂತ ತಗೋಬೇಕು? 18. 1 2 3 4 5 6 7 8 9 10 11 12 13 14 15 16 17 18. ಈ ಉಳಿದಿದ್ದನ್ನೇ ಎತ್ತಿಡಬೇಕು. ಈಗಿಲ್ಲಿ ನನ್ನ ಬರ್ತಡೇಗೆ ಅಂತ 18 ಚಾಕ್ಲೇಟನ್ನು ಮನೇಲಿ ಅಮ್ಮ ಕೊಟ್ಟು ಕಳಿಸಿದ್ದಾರೆ. ನಾನು 6 ಜನ ಫ್ರೆಂಡ್ಸಿಗೆ 3 3ರಂತೆ ಕೊಡಬೇಕು. ಎಷ್ಟರಂತೆ ಕೊಡಬೇಕು? 3 3ರಂತೆ. ಈಗ ಇಲ್ಲಿ ಒಂದಿದೆ ನೋಡಿ, ಒಂದು ಲೆಕ್ಕ ನಾನು ಇದೊಂದು ಫಸ್ಟ್ ಹೇಳ್ಕೊಡ್ತೀನಿ, ಉಳಿದಿದ್ದು ನೀವೇ ಮಾಡಬೇಕು. ಈಗ 18 ಚಾಕ್ಲೇಟಲ್ಲಿ ಮೊದಲೇ ಗೆಳೆಯನಿಗೆ 3 ಚಾಕ್ಲೇಟ್ಗಳನ್ನು ಕೊಡ್ತೀನಿ. ಎಷ್ಟು ಚಾಕ್ಲೇಟ್ ಕೊಡ್ತೀನಿ? 3 ಕೊಟ್ಬಿಡ್ತೀನಿ, ಹೌದಲ್ವಾ? 3 ಕೊಟ್ಬಿಟ್ಟೆ. ಈಗ ಇಲ್ಲಿ ಎಷ್ಟು ಉಳೀತು?
1 2 3 4 5
ಒಟ್ಟಿಗೆ ಒಬ್ರು ಲೆಕ್ಕ ಹಾಕಿ ಈಗ.
6.
ಹಾಂ, ನೀನು ಹಾಕು, ಜೋರು ಹೇಳಕ್.
1 2 3 4 5 6 7 8 9 10 11 12 13 14 15.
13 15. ಎಲ್ಲಿ ಎಷ್ಟು ಬರಿಬೇಕೀಗ? ಹಾಂ, ಬರೀರಿ ಈಗ.
15.
ಹಾಂ, ಈಗ ಸಮರ್ಥ ನೀನು ಈಗ 15 ಚಾಕ್ಲೇಟ್ ಇದಾವಲ್ಲ, ಈಗ ಅಲ್ಲಿ 18 ಇದ್ರಲ್ಲಿ 3 ತೆಗೆದು ಬೇರೆಯವ್ರಿಗೆ ಕೊಟ್ವಿ, ಇನ್ನು ಮತ್ತೆ 3 ತೆಗೆದು ಬೇರೆ ಫ್ರೆಂಡ್ಸಿಗೆ ಕೊಡು. ಹಾಕು ಅಲ್ಲಿ, ಎರಡನೇ ಗೆಳೆಯನಿಗೆ ಹಾಕ್ಬೇಕಲ್ಲಿ. ಹಾಂ, ಎಷ್ಟು ಉಳಿತು ಲೆಕ್ಕ ಹಾಕು ಈಗ.
1 2 3 4 5 6 7 8 9 10 11 12.
ಹಾಂ, ಎಲ್ಲಿ ಬರಿಬೇಕು 12 ಈಗ? ಅಂದರೆ 15ರಲ್ಲಿ ಮತ್ತೆ 3 ತೆಗೆದ್ರೆ ಎಷ್ಟು ಉಳೀತು? 12. ಬರೀರಿ. ಹಾಂ ಹಾಂ, ಈಗ ಪುನಃ 12ರಲ್ಲಿ 3 ತೆಗಿ, 3 ತೆಗೆದು ಬೇರೆಯವ್ರಿಗೆ ಕೊಡು. ಹಾಂ, 12 ಚಾಕ್ಲೇಟಲ್ಲಿ 3 ತೆಗೆದ್ರೆ ಎಷ್ಟು ಉಳೀತು ಲೆಕ್ಕ ಹಾಕು.
1 2 3 4 5 6 7 8 9.
ಹಾಂ, ಬರೀರಿ 9.
9 9.
ಹಾಂ, ಈಗ 9 ಚಾಕ್ಲೇಟಲ್ಲಿ ಪುನಃ 3 ತೆಗಿ. ಮೈಥಿಲಿ, ಮೈಥಿಲಿ ತೆಗಿ, 3 ತೆಗಿ. 3 ತೆಗೆದಲ್ಲ ಹಾಕು, ಎಷ್ಟು ಉಳಿತು ನೋಡು ಸಮರ್ಥು.
1 2 3 4 5 6.
ಹಾಂ, ಬರೀರಿ. ಇದು ಎಷ್ಟನೇ ಗೆಳೆಯನಿಗೆ ಕೊಟ್ಟಾದ್ಮೇಲೆ ಉಳಿತು? 4ನೇ ಗೆಳೆಯನಿಗೆ 3 ಕೊಟ್ಟಾದ್ಮೇಲೆ 6 ಉಳಿತು.
6.
ಹಾಂ, ಇವಳು ಸಫಾ ಮತ್ತೆ 3 ತೆಗಿ ಅದರಲ್ಲಿ.
ಮೂರು ತೆಗಿ. ಹಾಂ, ಅಲ್ಲಿ ಹಾಕು. ಹಾಂ, ಎಷ್ಟು ಉಳಿತು?
3.
3. ಬರೀರಿ. ಹಾಂ, ಈಗ ಆರನೇ ಫ್ರೆಂಡ್ಸಿಗೆ ಆ 3 ಚಾಕ್ಲೇಟ್ಗಳನ್ನ ಕೊಟ್ಟಾದ್ಮೇಲೆ ಏನು ಉಳಿಯುತ್ತೆ ನೋಡೋಣ ಸಮರ್ಥು. ಆ 3 ಚಾಕ್ಲೇಟ್ಗಳನ್ನ ಕೊಡು ಆರನೇ ಫ್ರೆಂಡ್ಸಿಗೆ, ಆರನೇ ಗೆಳೆಯನಿಗೆ. ಹಾಂ, ಏನು ಉಳಿತು ಈಗ ಅಲ್ಲಿ?
0.
ಹಾಂ, 0.
0.
ಹಾಗಾದರೆ ಈಗ ನನಗೆ ಪ್ರಶ್ನೆಗೆ ಉತ್ತರಿಸಿ. ಒಂದನೇ ನನ್ನ ಬಳಿ ಇದ್ದಂಥ ಒಟ್ಟು ಚಾಕ್ಲೇಟ್ಗಳು ಎಷ್ಟಿದ್ವು?
18.
ಹಾಂ, ಬರೀರಿ 18 ಅಂತ.
18.
ಹಾಂ, ನೆಕ್ಸ್ಟು ಎಲ್ಲ ಗೆಳೆಯರಿಗೂ ಎಷ್ಟೆಷ್ಟು ಚಾಕ್ಲೇಟ್ ಅಂತ ಕೊಟ್ರಿ?
6.
ಒಬ್ಬೊಬ್ರಿಗೆ ಎಷ್ಟೆಷ್ಟು ಕೊಟ್ರಿ?
3.
ಹಾಂ, 3 3 ಚಾಕ್ಲೇಟ್ ಕೊಟ್ರಿ. 3 3. ಎಷ್ಟು ಚಾಕ್ಲೇಟ್ ಅಂತ ಕೊಟ್ರಿ? 3 ಅಲ್ವಾ? ಈಗ ಇನ್ನೆಷ್ಟು ಇದು ಎಷ್ಟು ಗೆಳೆಯರಿದ್ರು ಅಲ್ಲಿ?
6.
6. ಬರೀರಿ 6. Very good. ಈ ಥರ ಲೆಕ್ಕನೂ ಮಾಡಬೇಕು. ಅರ್ಥ ಆಯ್ತಾ? ಈಸಿ ಇದೆಯಲ್ಲ ಲೆಕ್ಕ?
6.
ಹಾಂ, ಭಾಗಾಕಾರದಲ್ಲಿ ಯಾವ ಥರ ಲೆಕ್ಕಗಳನ್ನ ಇದು ವಸ್ತುಗಳನ್ನ ಕೊಟ್ಟಾಗ ಹಂಚಿಕೆ ಮಾಡೋದು ಅನ್ನೋದನ್ನು ಕಲ್ತಿದ್ದಾರೆ, ಹೌದಲ್ವಾ? ಹಾಂ.